Guys, jugaari cross book ಓದಬೇಕು ಅಂತ ಅನ್ನಿಸ್ದಾಗ ನಿಜವಾಗ್ಲೂ ಚೆನ್ನಾಗಿದೆ ಸ್ಟೋರಿ ಅಂತ KP Purna Tejaswi ಅವ್ರದ್ದು. ಬನ್ನಿ, ಇದರಲ್ಲಿ ಇಂಟ್ರೋ ಇರುತ್ತೆ, ಯಾವ ಕ್ಯಾರೆಕ್ಟರ್ ಹೆಂಗಿರುತ್ತೆ ಅಂತ ಹೋಗೋಣ. ಸೊ ಗಾಯ್ಸ್, ಇದು jugaari cross ತೊಗೊಂಡ್ರೆ ನಮ್ಮ ಬುಕ್ ಪೂರ್ಣಚಂದ್ರ ತೇಜಸ್ವಿ ಅವ್ರು ಬರ್ತಿರುವಂಥದ್ದು. ಸೊ ಇದು ಜುಗಾರಿ ಕ್ರಾಸಲ್ಲಿ ಏನು ಹೇಳುತ್ತೆ ಅಂದರೆ ಸ್ಟೋರಿ ಮೈನ್ ಆಗಿ ಇದು 30 ಚಿಕ್ಕ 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 ಕಥೆಗಳಿದೆ, 30 ಸ್ಟೋರಿ. ಇದರಲ್ಲಿ jugaari cross, ಮೊದಲನೇದು jugaari cross ಅಂತ ಇಂಟ್ರೊಡಕ್ಷನ್ ಇರುತ್ತೆ. ಹಂಗಂದ್ರೆ ಏನು ಅಂತ ತಿಳ್ಕೊಳ್ಳೋದು ಅಂದರೆ, ನಾಲ್ಕು ಇಲ್ಲಿ ನಮ್ಮ ಕಡೆ ಸಿಗ್ನಲ್ಗಳು ಇರುತ್ತಲ್ಲ, ನಾಲ್ಕು ಕಡೆನೂ ಸಿಗ್ನಲ್ ಹಾಕಿರ್ತಾರಲ್ಲ, ಅದೇ ರೀತಿ ಅಲ್ಲೂ ಇರುತ್ತೆ. ಅದನ್ನು jugaari cross ಅಂತ ಕರಿತಾ ಇದ್ರು. ಅಲ್ಲಿ ನಿಮಗೆ ಗೊತ್ತಿರುತ್ತೆ ಘಟ್ಟ ಯಾವ ರೀತಿ ಇರುತ್ತೆ. ಈಗ ನೀವು ಮಲೆನಾಡು ಕಡೆ ಹೋದರೆ ಕಾನೂರು ಹೆಗ್ಗಡತಿ ಆಗಿರ್ಬೋದು, ಮಲೆಗಳಲ್ಲಿ ಮುದುಗಳು, ಅಲ್ಲಿ ಅಷ್ಟು ಪ್ರಕೃತಿ ವರ್ಣನೆ ಚೆನ್ನಾಗಿ ಮಾಡಿದಾರಲ್ಲ, ಅದೇ ರೀತಿ ಇಲ್ಲೂ ಅಷ್ಟು ಪ್ರಕೃತಿ ವರ್ಣನೆ ಸಖತ್ತಾಗಿದೆ. ಸಹ್ಯಾದ್ರಿಯ ಚದುರುಮೈ, ನಿಮಗೆ ಸಹ್ಯಾದ್ರಿ ಕಡೆ ಆ ಪರ್ವತ, ಈಗ ವೆಸ್ಟರ್ನ್ ಘಾಟ್ ಅಂತ ತಗೊಂಡ್ರೆ ಅಲ್ಲಿ ಚೆನ್ನಾಗಿರುತ್ತಲ್ಲ, ಅದ್ರ ಬಗ್ಗೆ ವರ್ಣನೆಗಳಿರುತ್ತೆ. jugaari cross ಬಗ್ಗೆ ಮೊದಲು ಏನು ಅಂತ ಹೇಳ್ತಾರೆ, ಅಲ್ಲಿ ಫಾರೆಸ್ಟ್ ಗಾರ್ಡ್ ಇದ್ದಿದ್ದು, ಅವ್ರು ಫಾರೆಸ್ಟ್ ಗಾರ್ಡ್ ಏನು ವರ್ಕ್ ಮಾಡ್ತಾ ಇರ್ತಾರೆ, ಅದ್ರ ಬಗ್ಗೆ ಕಂಪ್ಲೀಟಾಗಿ ಮೊದಲನೇಲಿ ನಿಮಗೆ ಸಿಗುತ್ತೆ ವಿವರಗಳು, ಅಲ್ಲಿ ಏನೇ ನಡೀತಾ ಇತ್ತು ಅಂತ. ನೆಕ್ಸ್ಟು ಮೇದರಹಳ್ಳಿ ಅವಸಾನ ಅಂತ ಇದೆ. ಮೇದರಹಳ್ಳಿ ಅಂದರೆ ಇದೇ ಮೈನ್ ಕ್ಯಾರೆಕ್ಟರ್ ಈ ಒಂದು ಸ್ಟೋರಿಗೆ. ಮೇದರಹಳ್ಳಿಯಲ್ಲಿ ನಡೆಯುವಂಥದ್ದು ಸ್ಟೋರಿ ಹೆಂಗಿತ್ತು ಅದ್ರ ಬಗ್ಗೆ ಅಂತ ಕೊಡ್ತಾರೆ. ಮಂಗಳೂರಿಂದ ಬೆಂಗಳೂರು ಕಡೆಗೆ ಹೊರಟರೆ ಹತ್ತಾರು ಮೈಲಿ ಸಾಗೋದ್ರೊಳಗೆ ನಿಮಗೆ ಸಿಗುತ್ತೆ ಇದು. ಮಂಗಳೂರು ಕೋಸ್ಟಲ್ ರೀಜನ್ ಐತೆ, ಬೆಂಗಳೂರು ನಮಗಿಲ್ಲ, ಅಲ್ಲಿ ಬರುವಂಥದ್ದೇ ಇದು ಮೇದರಹಳ್ಳಿ ಸಿಗುತ್ತೆ ಅಂತ ಇದೆ. ಮೇದರಹಳ್ಳಿ ಬಗ್ಗೆ ಪೂರ ಅದ್ರ ಬಗ್ಗೆ ಕೊಟ್ಟಿರ್ತಾರೆ, ಏನೇನಿದೆ ಅಲ್ಲಿ ಮೇದರಹಳ್ಳಿ, ಈ ಸ್ಟೋರಿ ಬಗ್ಗೆ ಕೊಟ್ಟಿರ್ತಾರೆ. ಮೇದರಹಳ್ಳಿನ ಒಂದು ತಲೆ ಇಟ್ಕೋಬೇಕು. ಇನ್ನೊಂದು ಹಳ್ಳಿ ಬರುತ್ತೆ, ಅದು ಹೇಳ್ತೀನಿ ನಿಮಗೆ. ಮೇದರಹಳ್ಳಿದ ಅವಸಾನ ಎರಡನೇದು, ಅಲ್ಲಿ ಯಾವ ರೀತಿ ಇತ್ತು ಅನ್ನೋದ್ರ ಬಗ್ಗೆ ಹೇಳುತ್ತೆ. ಮೂರನೇದು ದೇವಪುರದ ಚಿತ್ರ ಪ್ರತಿಮೆಗಳು. ದೇವಪುರ ಇದು ಕೂಡ ಮೇಯ್ನ್ ಕ್ಯಾರೆಕ್ಟರ್ ಊರಲ್ಲಿ. ಸೊ ದೇವಪುರನ ನೆನ್ಪಿಡಬೇಕು, ಚಿತ್ರ ಪ್ರತಿಮೆಗಳು ಅಲ್ಲಿ ಯಾವ ಥರ ಇತ್ತು ದೇವಪುರ, ಅದನ್ನ ಮುಂದೆ ಹೇಳ್ತಾ ಹೋಗ್ತಾರೆ, ದೇವಪುರ ಯಾವ ಥರ ಇತ್ತು ಅಲ್ಲಿ ಅಂತ, ಅದರ ವರ್ಣನೆಗಳು. ನೆಕ್ಸ್ಟು ಮಾತಾಡದ ಹುಡುಗಿ ಅಂತ ಬರುತ್ತೆ ನಾಲ್ಕನೇ ಚಾಪ್ಟ್ರು. ಮಾತಾಡದ ಹುಡುಗಿ ಅಂದರೆ ಅಲ್ಲಿ ದೇವಮ್ಮ ಅನ್ನೋ ಒಬ್ಬ ಮೂಕಿ ಇರ್ತಾಳೆ ಆ ಊರಲ್ಲಿ. ಈಗ ಮೇದರಹಳ್ಳಿ ಅಂತ ಹೇಳಿದ್ನಲ್ಲ, ಅಲ್ಲಿ ಮೇನ್ ಕ್ಯಾರೆಕ್ಟರ್ ಬರೋದೇ ಈ ಮಾತಾಡದ ಹುಡುಗಿ ಅವರ ತಾಯಿ, ಅಂದರೆ ದೇವಮ್ಮ ಅವರ ಮಗಳು ಇವಳು ಮಾತಾಡದ ಹುಡುಗಿ. ದೇವಮ್ಮನ ಮೂಕಿ, ಅವಳು ಮಾತು ಬರ್ತಿರಲ್ಲ. ಆಬ್ವಿಯಸ್ಲಿ ಅವಳ ಮಗಳು ಕೂಡ ಮಾತನೇ ಆಡ್ತಾ ಇಲ್ಲದೆ ಇರೋದ್ರಿಂದ ಇವ್ರ ಮಗಳಿಗೆ ಮಾತೇ ಬರಲ್ಲ ಅನ್ಕೊಬಿಟ್ಟಿರ್ತಾರೆ ತುಂಬ ಜನ. ಅವ್ನ ಗಂಡ ಅವ್ನು ಮಾಡ್ತಾ ಇರೋ ಕೆಲಸ ಯಾವಾಗ ಕಡಿಮೆ ಆಗುತ್ತೋ ಊರು ಬಿಟ್ಟು ಹೋದವನು ಅವನು ಊರಿಗೆ ಬಂದೇ ಇರಲ್ಲ, ಅವ್ನು ಬರಲ್ಲ ಅಂತ ಗೊತ್ತಾಗಿ ಇವಳೇ ಜೀವನ ನಡೆಸಿ ಸಂಪಾದನೆ ಮಾಡಿ ಅವ್ನ ಮಗಳನ್ನ ಸಾಕಿಸ್ತಾ ಇರ್ತಾಳೆ. ಸೊ ಮಾತಾಡೋದು ಹುಡುಗಿ ಅಂತ ಯಾಕೆ ಬರುತ್ತೆ ಅಂದರೆ, ಆ ಹುಡುಗಿ ಹುಟ್ಟಾಗ್ಲಿಂದ ಮಾತೇ ಆಡಿರಲ್ಲ, ಇವಳು ಮಾತೇ ಬರಲ್ವೇನೋ ಅನ್ಕೊಬಿಟ್ಟಿರ್ತಾರೆ ಒಂದು 2 ವರ್ಷವರೆಗೆ. ಆಮೇಲೆ ಒಂದ್ಸರಿ ಅವಳು ನೆಂಟರು ಮನೆಗೆ ಕರ್ಕೊ ಹೋದಾಗ ಅವಳು ಕೂಡ ಎಲ್ಲರ ಜೊತೆ ಮಕ್ಕಳು ಮಾತಾಡ್ತಿರುವಾಗ ಮಾತಾಡ್ಬಿಡ್ತಾಳೆ. ಓ ಚೆನ್ನಾಗೇ ಮಾತಾಡ್ತಾ ಇದ್ದಾಳೆ, ಇಷ್ಟು ದಿನ ಯಾಕೆ ಮಾತಾಡ್ತಾ ಇದ್ನು ಅಂತ ಕೂರ್ಸ್ಕೊಂಡು ಮಾತಾಡ್ತಾನೆ. ಆಮೇಲೆ ಆ ಹುಡುಗಿ ಅಲ್ಲಿ ಇಲ್ಲಿ ಬೆಳೆದಿರುವಂಥ ಹೂಗಳನ್ನೆಲ್ಲ ತಕೋಗಿ ಕಟ್ಕೊಂಡು ಅದನ್ನ ಘಾಟಲ್ಲಿ ಬರೋ ವೆಹಿಕಲ್ಗಳು ಮಾರ್ತಾ ಇರ್ತಾಳೆ. ಅದ್ರ ಬಗ್ಗೆ ಇದೆ ಮಾತಾಡೋದು ಹುಡುಗಿ. ಈ ಫಸ್ಟ್ ಕ್ಯಾರೆಕ್ಟರ್ಗಳು ಬಿಲ್ಡ್ ಮಾಡ್ತಾ ಹೋಗ್ತಾರೆ ಒಂದು 6-7 ಸ್ಟೋರಿವರೆಗೂ. ಅದನ್ನ ನೀಟಾಗಿ ಓದ್ಕೋಬೇಕು. ಸ್ಟಾರ್ಟಿಂಗೇ ಏನೂ ಗೊತ್ತಾಗಲ್ಲ ನಿಜ ಹೇಳ್ಬೇಕು ಅಂದರೆ, ಇಲ್ಲಿಗೆ ಎಲ್ಲಿ ಕನೆಕ್ಟ್ ಮಾಡ್ತಾ ಇದ್ರು ಅಂತ. ಬಟ್ 6-7 ಸ್ಟೋರಿ ಆದಮೇಲೆ ನಿಮಗೆ ರಿಯಲ್ ಸ್ಟೋರಿ ಇನ್ಸಿಡೆಂಟ್ ಇದಾಗುತ್ತೆ. ಹುಚ್ಚನ ಗಡಿಪಾರು. ಹುಚ್ಚನ ಗಡಿಪಾರು ಅಂದರೆ ಹೇಳ್ತೀನಿ ತಡೀರಿ. ಹುಚ್ಚನ ಗಡಿಪಾರು ಅಂತ ನಿಮಗೆ 5ನೇ ಚಾಪ್ಟರ್ ಬರುತ್ತೆ. ಇದ್ರಲ್ಲಿ ಏನಂತ ಹೇಳ್ತಾರೆ ಅಂದರೆ, 2 ಇಂಪಾರ್ಟೆಂಟ್ ಕ್ಯಾರೆಕ್ಟರ್ನ ನಿಮಗೆ ಮೊದಲನೇ ಓದ್ಬೇಕಾದ್ರೆ ಇಂಪಾರ್ಟೆಂಟ್ 2 ಕ್ಯಾರೆಕ್ಟರ್ ಬಂದಿರುತ್ತೆ. ಒಂದು ಗೌರಿ ಮತ್ತು ಸುರೇಶ್ ಅಂತ, ಅವರೇ ಮೈನ್ ಕ್ಯಾರೆಕ್ಟರ್ಗಳು, ಅದನ್ನ ನೆನಪಲ್ಲಿ ಇಡಬೇಕು ತಲೆಯಲ್ಲಿ. ಅದ್ಬಿಟ್ಟು ನೀವು ಹುಚ್ಚನ ಗಡಿಪಾರು ಅಂತ ಅಂದರೆ 5ನೇದಲ್ಲಿ ಇಲ್ಲಿ 2 ಕ್ಯಾರೆಕ್ಟರ್ ಬರುತ್ತೆ, ಅದು ಮುಖ್ಯ. ಒಂದು ದೌಲತ್ ರಾಮು, ಇನ್ನೊಂದು ಹೆಸರು ಬಂದು ಕುಟ್ಟಿ ಅಂತ. ಈ ದೌಲತ್ ರಾಮ್ ಏನು ಮಾಡ್ಕೊಂಡಿರ್ತಾನೆ ಅಂದರೆ, ಬೆಂಗಳೂರು ಒಂದು ಕಡೆ ನರ್ಸಿಂಗ್ ಹೋಮಲ್ಲಿ ಅವನು ನಕಲಿ ಸರ್ಟಿಫಿಕೇಟ್ ಇಟ್ಕೊಂಡು ಡಾಕ್ಟ್ರಾಗಿ ವರ್ಕ್ ಮಾಡ್ತಾ ಇರ್ತಾನೆ. ಯಾವಾಗ ಒಂದು ವ್ಯಕ್ತಿ ಏನೋ ಮಾಡ್ದ ಅಂದ್ಬಿಟ್ಟು ಗೌರ್ಮೆಂಟಿಂದ ಎಲ್ಲದನ್ನೂ ಆ ಥರ ರಿಸರ್ಚ್ ಮಾಡೋಕೆ ಹೇಳ್ತಾರೆ, ಯಾರ್ಯಾರು ನಕಲಿ ಡಾಕ್ಟರ್ ಇದ್ದಬೇಕಂತ ಸಿಗಾಕ ಬಿಡ್ತೀನಿ ಅನ್ನೋ ಭಯದಲ್ಲಿ ಅದು ಬಿಟ್ಟು ಬಂದು ಈ ಥರ ಕೆಲಸದಲ್ಲಿ ಅವನು ಅಫೀಮ್ ಆಗಿರ್ಬೋದು, ಈ ಥರ ಗಾಂಜಾ ಏನಂತಾರೆ ಭೂಗತ ಪಾತಕಿ ಕೆಲಸ ಮಾಡ್ಕೊಂಡಿರ್ತಾನೆ. ಅವನ ಜೊತೆ ಕುಟ್ಟಿ ಕೂಡ ಇರ್ತಾರೆ. ಇವರಿಬ್ರು ಹೋಗಿ ಅದು ಅಲ್ಲಿ ಇರುವಂಥ ಅಕ್ರಮ ಕೆಲಸಗಳು ಮಾಡಿ ದುಡ್ಡು ಮಾಡೋದು ಈ ಥರ ಮಾಡ್ತಾ ಇರ್ತಾರೆ. ಇವರಿಬ್ರು ಕಾರಲ್ಲಿ ಒಂದು ಕೆಲಸ ವಹಿಸಿರ್ತಾರೆ ಅವರಿಗೆ. ಅದು ಏನು ಕೆಲಸ ಅಂದರೆ, ಒಂದು ಪ್ಲೇಸ್ ಇರುತ್ತೆ ಅದು jugaari cross ಹತ್ರ, ಅಲ್ಲಿ ಹೋಗಿ ಅಲ್ಲಿ ಕೊಡ್ತಾರೆ ಒಂದು ವಸ್ತುನ ಡೀಲಿಂಗ್ದು ಅಲ್ಲಿ ಮಡಗಿರ್ತಾರೆ, ಅದನ್ನು ಎತ್ಕೊ ಬರ್ಬೇಕು ಅಂತ ಸ್ಟೋರಿ ಇರುತ್ತೆ. ಇವ್ರಿಗೆ ಅದು ಏನಿದೆ, ಅದ್ರೊಳಗಡೆ ಏನಿದೆ ಇದನ್ನು ತಿಳ್ಕೊಳ್ಳೋ ಆಸಕ್ತಿ ಇದ್ರೆ ತಿಳ್ಕೊಬಾರ್ದು. ಯಾಕಂದ್ರೆ ಭೂಗತ್ ಏನಾಗುತ್ತೆ ಅಂತ ಗೊತ್ತಿರಲ್ಲ, ಅವ್ರಿಗೆ ಭಯ ಇರುತ್ತೆ. ಇದು ವರ್ಕ್ ಗೊತ್ತಿರೋರಿಗೆ 20,000 ರೂಪಾಯಿ ಕೊಡ್ತೀವಿ ಅಂತ ಹೇಳಿರ್ತಾರೆ, ಆ ಆಸೆಗೋಸ್ಕರ ಹೋಗಿರ್ತಾರೆ. ಅಲ್ಲಿ ಹೋಗ್ಬೇಕಾದ್ರೆ ಅದು ಕನ್ಕ್ಲೂಷನ್. ನಿಮಗೆ ಆ ಸ್ಟೋರಿ ಮುಗಿತಾ ಬರ್ತಿದ್ದಂಗೆ ದೇವನ ಮಗಳು ಹೂ ಮಾರಕ್ಕೆ ನಿಂತಿರ್ತಾರೆ ಕ್ರಾಸಲ್ಲಿ. ಇವರು ದೂರದಲ್ಲಿ ವೆಹಿಕಲ್ ನಿಂತ್ಕೊಂಡು ಅವ್ಳು ನಿಂತಿರ್ತಾರಲ್ಲ, ಅದೇ ಪಕ್ಕದಲ್ಲಿ ಅವ್ರ ಮಾಲ್ ಇರುತ್ತೆ. ಇವಾಗ ಹೇಳ್ತಾರಲ್ಲ ಡ್ರಗ್ಸ್ದಾಗಿರ್ಬೋದು ಅಥವಾ ಕೆಂಪು ಕಲ್ಲು, ಅದು ಏನಂತ ಕೊನೆವರೆಗೂ ಹೇಳ್ಕೊಡಲ್ಲ, ಬಿಟ್ಕೊಡಲ್ಲ ಕಥೆಯಲ್ಲಿ. ಸೊ ಅದನ್ನು ಅವರು ತಗೋ ಹೋಗಿರ್ತಾರೆ, ಅದನ್ನು ತಗೋ ಹೋಗ್ಬೇಕು, ಅವರಿಬ್ರು ಎತ್ಕೋಗ್ಬೇಕು. ಕುಟ್ಟಿ ಮತ್ತು ದೌಲತ್ ರಾಮ್ ಇಬ್ಬರು ವೆಹಿಕಲ್ ಹೋಗ್ತಾರೆ. ಅವಳನ್ನ ಹಂಗೆ ಸಾಯಿಸಾರು ಬಿಟ್ಬಿಟ್ಟು ಅದನ್ನ ಎತ್ಕೋಗ್ಬಿಡೋಣ ಬಾಕ್ಸ್ ಅಂದ್ಬಿಟ್ಟು ಸ್ಟೋರಿ ಅಲ್ಲಿ ಹೋಗ್ತಾರೆ. ಸೊ ಅವಳು ಹೂ ಮಾರ್ತಿರ್ತಾಳಲ್ಲ, ಬೆಳಿಗ್ಗೆಯಿಂದ ನಿಂತು ನಿಂತು ಒಂದು ಹೂ ಮಾರಿಲ್ಲ ಅವಳು. ಇವ್ರು ಬರ್ತಾ ಇದ್ದಂಗೆ ಎಷ್ಟು ಹೂ ತೆಗೆದು ಕೊಡ್ತಾಳೆ, ಅವ್ರು ದುಡ್ಡು ಕೊಡ್ತಾರೆ, ಎತ್ಕೊ ಹೋಗ್ಬಿಡ್ತಾಳೆ ಇವಳು ಅಷ್ಟೇ, ಬದುಕೊಳ್ತು ಜೀವ ಅಂತ ಅವಳು ಕೊಲೆ ಮಾಡೋಕ್ಕೂ ಕೂಡ ರೆಡಿಯಾಗಿರ್ತಾರೆ. ಸೊ ಇದು ದೌಲತ್ ರಾಮ್ ಕುಟ್ಟಿ ಅನ್ನೋರು ಕಥೆನ ಇಂಟ್ರೊಡಕ್ಷನ್ ಮಾಡಿದ್ರು. ನೆಕ್ಸ್ಟ್ ಆರನೇ ಪಾರ್ಟ್ ಬರುತ್ತೆ, ಕ್ಯಾಪ್ಟನ್ ಕುದ್ದೂಸ್ ಘಾಟಿ ಎಕ್ಸ್ಪ್ರೆಸ್ ಅಂತ. ಇದು ಹೆಂಗಿರುತ್ತೆ ಅಂದ್ರೆ, ಘಾಟಿ ಎಕ್ಸ್ಪ್ರೆಸ್ ಕೇಳೋಕೆ ಎಷ್ಟು ಚೆನ್ನಾಗಿದೆ ಅಲ್ವಾ, ಅವ್ನು ಕ್ಯಾಪ್ಟನ್ ಅಂತ ಹೆಂಗೆ ಹೆಸರು ಬಂತು ಅಂತ ನೋಡಿ. ಒಬ್ಬ ಕೊಲೆಗಡಕ ಹೆಂಗಾರು ಕೊಲೆ ಮಾಡ್ಬಿಡ್ತಾನೆ, ಅವ್ನ ಮೈಂಡ್ ಸೆಟ್ ಇರೋದು ಹೆಂಗೆ, ನಾನು ಇನ್ನೊಬ್ಬನ ಕೊಲೆ ಮಾಡಬೇಕು, ನನಗೆ ಇಲ್ಲ ನಾನು ಬದುಕಬೇಕು, ಯಾಕಂದ್ರೆ ನಾನು ಬದುಕಬೇಕು ಇನ್ನೊಬ್ಬನ ಕೊಲೆ ಮಾಡಲೇಬೇಕಾಗುತ್ತೆ, ಇಲ್ಲ ಅವ್ನು ನಾನು ಕೊಲ್ಬಿಡ್ತಾನೆ ಅನ್ನೋ ಮೈಂಡ್ ಸೆಟ್ಟು ಇಲ್ಲಿವರೆಗೆ ಬರುತ್ತೆ. ನೆಕ್ಸ್ಟು ಇಲ್ಲೆಲ್ಲ ಹೋಗ್ತಾ ಇರುತ್ತೆ ಸ್ಟೋರಿ ಸೇಮ್ ಅದೇ. ಅವನ ದೇವನ ಮಗಳು ಮೂಕಿ ಇರ್ತಲ್ಲ, ಅವನ ಯಾಕೆ ಕೊಲ್ಲಿಲ್ಲ ಇವನು, ಕೊಲ್ಬಿಡ್ಬೇಕಾಗಿತ್ತಲ್ಲ, ಅವನ ಉಳಿಸಿದ್ದೆ ತಪ್ಪಾಯ್ತಲ್ಲ, ನೆಕ್ಸ್ಟ್ ಇದು ನಮ್ಗೆ ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಅಂತ ಕುಟ್ಟಿ ಮತ್ತೆ ಅವ್ರಿಗೆ ಕುಟ್ಟಿ ಮತ್ತೆ ಏನಿರ್ತಾನೆ ದೌಲತ್ ರಾಮ್, ಇವರಿಬ್ಬರು ತಲೆಯಲ್ಲಿ ಓಡ್ತಾ ಇರುತ್ತೆ ಜಾಸ್ತಿ ಕತೆ. ಆಮೇಲೆ ನೆಕ್ಸ್ಟ್ ಬಂದ್ರೆ jugaari cross ಸುರೇಶ ಬಸ್ಸಿ, ಈಗ ಬಸ್ ಬರುತ್ತೆ, ಬಸ್ಗೆ ಹತ್ಕೊಳ್ತಾರೆ ಇವರಿಬ್ರು. ಯಾರು ಸುರೇಶ ಗೌರಿ ಬೆಳಿಗ್ಗೆ ಹೊತ್ತು ಕಾಯ್ಕೊಂಡು ಅಲ್ಲಿ ಕೂತಿರ್ತಾರೆ jugaari cross ಹತ್ರ. ಅಲ್ಲಿಂದ ಬಸ್ ಹತ್ಕೊಳ್ತಾರೆ. ಆ ಬಸ್ಸು ಯಾವುದು ಅಂದ್ರೆ ಇದೇ ಬಸ್ಸು, ಕುದ್ದೂರಾಮನ ಎಕ್ಸ್ಪ್ರೆಸ್ ಅಂತ. ಅಲ್ಲಿ ಹತ್ಕೊಂಡು ಅವ್ರು ಎಲ್ಲಿ ಬರಬೇಕು, ದೇವಪುರಕ್ಕೆ ಬರಬೇಕು. ದೇವಪುರಕ್ಕೆ ಏನಕ್ಕೆ ಬರಬೇಕು, ಏಲಕ್ಕಿ ಮಾರಕ್ಕೆ ಬರ್ತಾ ಇದ್ದಾರೆ. ಆ ಏಲಕ್ಕಿ ಮಾರಕ್ಕೆ ಬರೋದಕ್ಕೆ ಬಸ್ಸಲ್ಲಿ ಬರ್ತಾ ಇದ್ದಾರೆ. ಆ ಬಸ್ ಹೆಸರೇ ಘಾಟಿ ಎಕ್ಸ್ಪ್ರೆಸ್, ಕ್ಯಾಪ್ಟನ್ ಕುದ್ದೂಸ್. ಈ ಕ್ಯಾಪ್ಟನ್ ಕುದ್ದೂಸ್ ಅಂದ್ರೆ ಇವನು ಮೊದಲು ಶಿಪ್ ಓಡಿಸ್ತಾ ಇದ್ದ, ಅಲ್ಲಿಂದ ಬಿಟ್ಬಿಟ್ಟು ಬಂದು ಕೆಲಸನ ಬಸ್ ಓಡಿಸಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಅದಕ್ಕೆ ಅವನಿಗೆ ಕ್ಯಾಪ್ಟನ್ ಅಂತ ಕರಿತಾ ಇದ್ರು. ಅಲ್ಲೊಂದು ಜಗಳ ಆಗುತ್ತೆ ಇವ್ರಿಗೆ. 12 ರೂಪಾಯಿ ಟಿಕೆಟ್ ಇರುತ್ತೆ, ಗೌರ್ಮೆಂಟ್ 12 ರೂಪಾಯಿ ಹೊಡೆದ್ರೆ ಗೌರ್ಮೆಂಟಿಗೆ ಸೇರ್ಕೊಳ್ಳುತ್ತೆ. ಅವನು ಒಬ್ಬ ಇವನ ಜೊತೆ ಜಗಳ ಆಡಕ್ಕೆ ಸೇರಿಬಿಡ್ತಾನೆ ಕಂಡಕ್ಟರ್ ಜೊತೆಗೆ. ಏನಂತ ಅಂದ್ರೆ 12 ರೂಪಾಯಿ ಏನು ಕೊಡಲಿ, ನಾನು 3 ರೂಪಾಯಿ ಕೊಡ್ತೀನಿ ಅಂತ. ಅವ್ನು ಹೇಳ್ತಾನೆ 3 ರೂಪಾಯಿ ಕೊಟ್ಟರೆ ನನ್ನ ಜೋಬ್ಗಾರ ಹಾಕತ್ತೀನಿ ಕೊಡು ಅಂತ. ಅವ್ನು 3 ರೂಪಾಯಿ ಕೊಡೋಕೆ ರೆಡಿ ಇರಲ್ಲ. ಆಮೇಲೆ ನನಗೂ ಬೇಡ ನಿನಗೂ ಬೇಡ, ಟಿಕೆಟ್ ಹೊಡಿತೀನಿ ಗೌರ್ಮೆಂಟ್ಗೆ ಹೋಗ್ಲಿ ಅಂದಾಗ ತಗೊಳಯ್ಯ 3 ರೂಪಾಯಿನೇ ಅಂದ್ಬಿಟ್ಟು ಎಣಿಸಿ 3 ರೂಪಾಯಿ ಕೊಡ್ತಾನೆ. ಆಗ ಅದು ಕಂಡಕ್ಟರ್ ಜೋಬ್ಗೆ ಹೋಗುತ್ತೆ. ಸೊ ಅದಿಷ್ಟು ಆ ಸ್ಟೋರಿ. ನೆಕ್ಸ್ಟ್ ಏಳನೇ ಸ್ಟೋರಿ ಇರುತ್ತೆ, ಗಾನ್ಕೆ ಸುರೇಶನ ಕತೆ. ಇದೆಲ್ಲ ಒಂದೊಂದಾಗಿ ಒಂದೊಂದಾಗಿ ಸ್ಟೋರಿ ಓದ್ಕೋದಾಗ ನಿಮಗೆ ಈಸಿ ಆಗುತ್ತೆ ಅನ್ಕೊಳ್ತೀನಿ. ನೆಕ್ಸ್ಟ್ ಗಾನ್ಕೆ ಸುರೇಶನ ಕತೆ ಅಂದ್ರೆ ಏನಂದ್ರೆ, ಮೇನ್ ಕ್ಯಾರೆಕ್ಟರ್ ಬರೋದೇ ಸುರೇಶ. ಇವನು ಗಾನ್ಕೇಸ್ ಅಂತ ಯಾಕೆ ಕರೀತಾರೆ ಅಂದ್ರೆ, ಇವನು ಮೈಸೂರಲ್ಲಿ BA ಓದ್ತಾ ಇರ್ತಾನೆ. ಇವನು ಮೈಸೂರಲ್ಲಿ BA ಓದೋಕ್ಕಿಂತ ಇವರಪ್ಪ ಚೆನ್ನಾಗಿ ಸಂಪಾದನೆ ಮಾಡಿ ಇವನ ಅಕೌಂಟಲ್ಲಿ 10 ಲಕ್ಷ ರೂಪಾಯಿ ದುಡ್ಡು ಇರುತ್ತೆ. ಆದರೂ ಇವನು ಮೈಸೂರಿಗೆ ಹೋಗಿ BA ಅಭ್ಯಾಸ ಮಾಡ್ತಾನೆ. ಕನ್ನಡ ಬ್ಯಾಚುಲರ್ ಆಫ್ ಆರ್ಟ್ಸಲ್ಲಿ ಕನ್ನಡ ಓದಿ ಕನ್ನಡದಲ್ಲಿ ಒಳ್ಳೆ ಪಾಂಡಿತ್ಯ ತಗೊಳ್ತಾನೆ ಅವನು. ಅಲ್ಲಿ ಇವರಿಗೆ ಸರ್ ಒಬ್ರು ಬಾಟನಿ ಸರ್ ಗಂಗೂಲಿ ಅಂತ ಪರಿಚಯ ಆಗ್ತಾರೆ. ನಮ್ಮ ಕ್ರಿಕೆಟ್ ಆಡ್ತಾನಲ್ಲ ಗಂಗೂಲಿ ಅವರಲ್ಲ, ಅಲ್ಲಿ ಇವ್ರಿಗೆ ಪರಿಚಯ ಆಗುವಂಥದ್ದು ಗಂಗೂಲಿ. ಇವ್ರಿಗೆ ಹೆಂಗಾಗಿರುತ್ತೆ ಅಂದ್ರೆ 1972 ಅಲ್ಲಿ ನಿಮಗೆಲ್ಲ ಗೊತ್ತಿರುತ್ತೆ, ಎಮರ್ಜೆನ್ಸಿ ಡಿಕ್ಲೇರ್ ಆಗುತ್ತಲ್ಲ, ಆ ಮೂಮೆಂಟ್ ಕೂಡ ಇಲ್ಲೆಲ್ಲ ಮೆನ್ಷನ್ ಮಾಡಿದ್ದಾರೆ.
ಇಲ್ಲಿ ಏನು ಮಾಡಬೇಕು ಅಂತ ಇರುತ್ತೆ ಅವರೆಲ್ಲ, ಅದ್ರ ಬಗ್ಗೆ ಎಲ್ಲ ಚೆನ್ನಾಗಿ ಬರೆದಿದ್ದಾರೆ. ಅದ್ರ ಬಗ್ಗೆ ಸುರೇಶ ಮಿತ್ರ ಗಂಗೂಲಿ ಕೇಳಿದ್ದಾರೆ, ಅವ್ನು ಚೆನ್ನಾಗಿ ಓದ್ತಾ ಇರ್ತಾನೆ. ಅವರಿಬ್ರು ಈಗ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಸುರೇಶನ್ ಹಿನ್ನೆಲೆ ಕೊಡ್ತಾರೆ. ಅದೆಲ್ಲ ಮುಗಿದ ಮೇಲೆ ಈಗ ಇಲ್ಲಿ ಸುರೇಶ ಮತ್ತೆ ಗೌರಿ ಇಬ್ರು ಗಂಡ ಹೆಂಡ್ತಿರು, ಅವ್ರ ಮದುವೆ ಹೆಂಗಾಯ್ತು ಅದನ್ನ ನೆಕ್ಸ್ಟ್ ಇಲ್ಲಿ ಬಿಟ್ಕೊಡ್ತಾ ಹೋಗ್ತಾರೆ. ಅವ್ರು ಯಾವ ಥರ ಅವ್ನು ಕನ್ನಡ ಸಾಹಿತ್ಯದಲ್ಲಿ ಏನಕ್ಕೆ ಅಧ್ಯಯನ ಮಾಡ್ದ, ಗಂಗೂಲಿ ಅವರು ಬಾಟ್ನಿ ತಗೊಳ್ಳೋರು, ಬಾಟ್ನಿ ಸೈನ್ಸ್ ಅವರು ಓದುವಂಥದ್ದು, ಇವ್ರಿಗೆ ಹೆಂಗೆ ಪರಿಚಯ ಆದ, ನೆಕ್ಸ್ಟ್ ಅವ್ರು ಕ್ರಾಂತಿ ಮಾಡ್ತಾ ಇದ್ರು ಗಂಗೂಲಿ ಅವರು, ದೇಶ ಹೆಂಗಿದೆ, ನಾವು ಯಾಕೆ ಈ ಥರ ಇದೀವಿ, ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಹೋಗ್ತಾರೆ. ಮತ್ತೆ ಗೌರಿ ಮತ್ತೆ ಸುರೇಶನ್ಗೆ ಹೆಂಗೆ ಮದುವೆ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಒಬ್ರು ರೈ ಅಂತ ಇರ್ತಾರೆ, ಅವ್ರ ಮಗಳು ಗೌರಿ, ಅವರು ಕೂಡ ಯಾವುದೋ ಮೈಕ್ರೋಬಯಾಲಜಿ ಓದಿರ್ತಾರೆ, ಮಂಗಳೂರಲ್ಲಿ ಓದ್ತಾ ಇರ್ತಾರೆ. ಅವರು ಮಂಗಳೂರಲ್ಲಿ ಓದಿರೋರು ಯಾವುದೋ ಅಂತ ರಜಕ್ಕೆ ಬರ್ತಾರೆ. ರಜಕ್ಕೆ ಬಂದವರು ಮತ್ತೆ ಹೋಗೋದಕ್ಕೆ ಇಂಟ್ರೆಸ್ಟೇ ಬರಲ್ಲ, ಅವರಪ್ಪನೇ ಕೇಳೋಕೆ ಬಿಟ್ಬಿಡ್ತಾರೆ. ಸೊ ಅವ್ರು ಹೋಗಿ ಎಜುಕೇಷನ್ ಕಂಟಿನ್ಯೂನೇ ಮಾಡಲ್ಲ, ಬಿಟ್ಬಿಡ್ತಾರೆ. ಸೊ ಅಲ್ಲಿಂದ ಇವರಿಬ್ರು ಮದುವೆ ಮಾಡ್ತಾರೆ, ಚೆನ್ನಾಗಿರ್ತಾರೆ ಅಂತ. ಸೊ ಲೈಫ್ ಮುಂದುವರ್ಕೊ ಬಂದಿರುತ್ತೆ. ನೆಕ್ಸ್ಟ್ ಇವರಿಬ್ರು ಏಲಕ್ಕಿ ಮಾರ್ಕೊಂಡು, ನಾನು ಹೇಳಿದ್ದೀನಿ 10 ಲಕ್ಷ ಇದ್ದೆ ಅವ್ರ ಅಕೌಂಟಲ್ಲಿ ಅಂತ. ಅವರಿಬ್ರು ಏನು ಮಾಡ್ತಾರೆ ಅಂದ್ರೆ ಗಾಯ್ಸ್, ಘಟ್ಟದಲ್ಲಿ ರಬ್ಬರ್ ಬೆಳೆದ್ರೆ ನಿಮಗೆ ಜಾಸ್ತಿ ಪ್ರಾಫಿಟ್ ಆಗುತ್ತೆ ಅಂತ ಹೇಳಿರ್ತಾರೆ. ಅವ್ರು ರಬ್ಬರ್ ಬಿಟ್ಟು ಇನ್ನೆಲ್ಲನೂ ಟ್ರೈ ಮಾಡಿರ್ತಾರೆ ಗೈಸ್, ಬೇರೆದನ್ನ ಏನೇನು ಬೆಳಿಬೋದು ಒಂಥರ ಯೋಚನೆ ಮಾಡಿ ಈಸಿಯಾಗಿ ಇನ್ನೂ ಜಾಸ್ತಿ ಅಮೌಂಟ್ ದುಡ್ಡು ಮಾಡಬೇಕು ಅಂತ ಆ ಥರ ಎಲ್ಲ ಪ್ಲಾನಿಂಗ್ ಮಾಡ್ಕೊಂಡು ಬೆಳೀತಾ ಇರ್ತಾರೆ. ಬಟ್ ಅದು ಕಷ್ಟ ಆಗಿರುತ್ತೆ, ಯಾವುದೂ ಪ್ರಾಫಿಟ್ ಕೊಟ್ಟಿರಲ್ಲ, ಎಲ್ಲ ಲಾಸೇ ಆಗಿ ಅಷ್ಟು ದುಡ್ಡು ಕಳ್ಕೊಂಡಿರ್ತಾನೆ. ಒಂದು ತೋಟ ಇರುತ್ತೆ ಅವನ ಹತ್ರ, ಏಲಕ್ಕಿ ಹಾಕಿರ್ತಾನಲ್ಲ ಅದು ಮಾತ್ರ ಲಾಭ ಆಗಿರುತ್ತೆ. ಎಷ್ಟು ಪುರಾತನ ಕಡತಗಳು, ಎಷ್ಟು ಎಂಟನೇದು ಬಂದರೆ ಪುರಾತನ ಕಡತಗಳು ಅಂತಿದೆ. ಇದು ಯಾವ್ದ್ರ ಬಗ್ಗೆ ಹೇಳುತ್ತೆ ಅಂದರೆ ಸ್ಟೋರಿ ಇದು ಇಲ್ಲಿ ಬಂದಿದೆ, ಚೆನ್ನಾಗಿದೆ. ಇದೇನಂದ್ರೆ ಗೌರಿ ಮತ್ತೆ ಸುರೇಶ್ ಅವರು ಏನು ಅವ್ರು ಕೂತಿದ್ದು ದೇವಪುರಕ್ಕೆ ಹೋಗೋದಕ್ಕೆ ಬಸ್ ಹತ್ತಿರ್ತಾರೆ, ಏಲಕ್ಕಿ ಮುಟ್ಟೆ ತಗೊಂಡು ವೆಯ್ಟ್ ಇನ್ನೂ ಚೆಕ್ ಮಾಡಿಸಿಲ್ಲ. ನೆಕ್ಸ್ಟು ನಿಮಗೆ ಹೇಳಿದ್ದೆ ಆವಾಗಲೇ ನಾನು, ದೌಲತ್ ರಾಮ್ ಕಿಟ್ಟಿ ಅವರು ಕಾರಲ್ಲಿ ಬರ್ತಾ ಏನು ಮಾಡಿದ್ದಾರೆ, ಅದು ಏನಿದೆ ಅವ್ರದ್ದು ಮಾಲ್ ಏನಿದೆ ಅದನ್ನ ತಗೊಂಡು ವೆಹಿಕಲಲ್ಲಿ ಬರ್ತಾ ಇದ್ದಾರೆ. ಅವ್ರಿಗೆ ಅನ್ಸುತ್ತೆ ನಾವೆಲ್ಲರೂ ಸಿಗಾಕೊಬಿಡ್ತೀವ ಅಂತ. ಅದಕ್ಕೋಸ್ಕರ ಏನು ಮಾಡ್ತಾರೆ ಅಂದರೆ ಅವರು ಅದನ್ನ ವ್ಯಾನ್, ಅವರು ಜೀಪ್ ತಗೊಂಡಿರ್ತಾರಲ್ಲ ಅಂಬಾಸಿಡರ್ ಕಾರು, ಅದು ಕೇರಳದಿಂದ ಕದ್ಕೊಂಡ್ಬಂದಿರೋದು. ಅದನ್ನ ಇದ್ರಲ್ಲಿ ಹೋದ್ರೆ ಸಿಗಾಕೊಬಿಡ್ತೀವಿ ಅಂದ್ಬಿಟ್ಟು ಅಲ್ಲೇ ಪಕ್ಕದಲ್ಲಿರುವಂಥ ಫಾರೆಸ್ಟಲ್ಲಿ ಗೊತ್ತಾಗದೇ ಇರಂಗೆ ನಿಲ್ಲಿಸ್ಬಿಟ್ಟು ಆ ಮಾಲ್ ಎತ್ಕೊಂಡು ಬಸ್ ಹತ್ತಾರೆ. ಯಾವ ಬಸ್ ಹತ್ತಾರೆ? ಸುರೇಶ ಮತ್ತೆ ಗೌರಿ ಇರುವಂಥ ಕುದ್ದೂರು ಎಕ್ಸ್ಪ್ರೆಸ್ ಓಡಿಸ್ತಾ ಇರೋ ಬಸ್ ಹತ್ಕೊ ಬರ್ತಾರೆ. ಆವಾಗ ಏನಾಗುತ್ತೆ ಅಂದ್ರೆ ಏಲಕ್ಕಿ ಇರುತ್ತಲ್ಲ, ಸೀಟ್ ಎಲ್ಲೂ ಇರಲ್ಲ, ಮುಂದೆ ಹೋಗಿ ಮುಂದೆ ಹೋಗಿ ಅಂತ ಎಲ್ಲ ಇದು ಮಾಡ್ತಿದ್ದಕ್ಕೆ ಏಲಕ್ಕಿ ಮೇಲೆ ಕೂತ್ಕೊಳ್ತಾರೆ ಅವರಿಬ್ರು. ಆವಾಗ ಏನು ಮಾಡ್ತಾರೆ, ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಹಿಂದ್ಗಡೆಯಿಂದ ಪೊಲೀಸ್ ವ್ಯಾನ್ ಬರುತ್ತೆ. ಇವರಿಬ್ರು ಸಿಗಾಕೊಂಡು ಇವತ್ತು ನೋಡು ಭಯ ಪಡ್ತಾ ಇರ್ತಾರೆ. ಅಷ್ಟಕ್ಕೆ ಏನಾಗುತ್ತೆ ಅಂದ್ರೆ ಸ್ಟೋರಿಲಿ ವೆಹಿಕಲ್ ಜಾಗ ಬಿಡ್ತು ಅಂದ್ಬಿಟ್ಟು ಮುಂದೆ ಹೋಗ್ಬಿಡ್ತಾರೆ. ಹಬ್ಬ ಇವತ್ತು ಬದಿಕೊಂಡು ನಮ್ಮ ನಸೀಬ್ ಚೆನ್ನಾಗಿತ್ತು, ಎಲ್ಲಿ ಸಿಗಾಕೊಬಿಟ್ಟಿದ್ರೆ ಏನಾಗ್ತಿತ್ತು ಕತೆ ಅನ್ಕೊಳ್ಳೋ ಅಷ್ಟೊತ್ತಲೆ ಅವಳು ಗೌರಿ ಮುಂದೆ ಕೂತಿರೋಳು ಇನ್ಕಿನ್ಕಿ ನೋಡ್ತಾ ಇರ್ತಾರೆ. ಇವರಿಬ್ಬರು ನೋಡಿದ್ರು ಕಳ್ಳರಂಗೆ ಕಾಣ್ತಾ ಇದಾರಲ್ಲ ಅಂತ ಅವಳಿಗೆ ಡೌಟ್ ಬರುತ್ತೆ ಆವಾಗ್ಲೇನೆ. ಅವಾಗ ಏನು ಮಾಡ್ತಾಳೆ, ಮತ್ತೆ ಮತ್ತೆ ತಿರುಗಿ ತಿರುಗಿ ನೋಡ್ತಾ ಇರ್ತಾಳೆ. ಇವ್ರು ಇರ್ಬೇಕಾದ್ರೆ ಮತ್ತೆ ಇವರಿಬ್ಬರಿಗೆ ಪೊಲೀಸ್ ಅಂದ್ರೆ ಇನ್ನೊಂದು ಜಾಗ ಕೊಡಿ ಅಂತ ಬರುತ್ತೆ. ಆವಾಗ ಮಿಸ್ ಆದ್ವಿ, ಇವಾಗ ಮಾತ್ರ ಪಕ್ಕ ಸಿಗಾಕೊಂಡ್ವಿ ಅನ್ಕೊಂತಾರೆ. ಅಷ್ಟೊತ್ತಿಗೆ ಏನಾಗುತ್ತೆ ಅಂದ್ರೆ, ಓ ಸಿಗಾಕೊಂಡ್ಬಿಟ್ರೆ ಕಷ್ಟ ಅಂದ್ಬಿಟ್ಟು ಅವ್ರಿಬ್ರು ಏನು ಮಾಲ್ ತಗೊಂಡಿರ್ತಾರಲ್ಲ ಅದನ್ನ ಏಲಕ್ಕಿ ಮುಟ್ಟೆ ಇರುತ್ತಲ್ಲ, ಏಲಕ್ಕಿ ಮುಟ್ಟೆ ಒಳಗೆ ಹಾಕ್ಬಿಡ್ತಾರೆ ಸುರೇಶ್ ಅವ್ರು ಇರ್ಬೇಕಾದ್ರೆ. ನೆಕ್ಸ್ಟ್ ಸ್ಟಾಪ್ ಬಂದಾಗ ನಾವು ಇಬ್ರು ಇಳ್ಕೊಬಿಡೋಣ, ಹಾಗಾದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ ಅಂತಾನೆ. ಪೊಲೀಸ್ ಅವ್ರು ನೋಡ್ತಾರೆ, ಮುಂದೆ ನಿಂತಿರ್ತಾರೆ, ಪಕ್ಕ ಇದು ಬಸ್ ಸ್ಟಾಪಲ್ಲಿ ನಮಗೆ ಚೆಕಿಂಗ್ಗೋಸ್ಕರನೇ ಇರೋದು ಅಂದ್ಬಿಟ್ಟು ಮೈಂಡ್ ಅನ್ಕೋತಿರ್ತಾರೆ. ಇದೇ ಟೈಮ್ಗೆ ಏನಂದ್ರೆ ಇವ್ರದ್ದು ಘಾಟ್ ಇರುತ್ತಲ್ಲ, ಆ ಘಾಟು ಅಲ್ಲಿ ಮೇಯ್ನ್ ಆಗಿ ಏರೋಪ್ಲೇನ್ಗಳು ಡಿಕ್ಕಿ ಹೊಡೆದು ಕಾಂಪಾಸ್ಗೂ ಕೂಡ ಗೊತ್ತಾಗದೆ ಇರೋಂಗೆ ಡಿಕ್ಕಿ ಹೊಡೆದು ತುಂಬ ಅಲ್ಲಿ ಅಪಘಾತಗಳಾಗ್ತಾ ಇರ್ತವೆ. ಅಲ್ಲಿಗೆ ಒಬ್ಬ ಏರೋಪ್ಲೇನ್ ನೋಡ್ಕೊಂಡು ಅಲ್ಲಿ ಇನ್ವೆಸ್ಟಿಗೇಷನ್ ಮಾಡಕ್ಕೆ ಬಂದವನೇ ಒಬ್ಬ ರಾಮ ಅಂತ ಬರ್ತಾನೆ.
ಅವನ ಕ್ಯಾರೆಕ್ಟರ್ ಕೂಡ ಚೆನ್ನಾಗಿರುತ್ತೆ. ಅವನು ಹುಚ್ಚ ನೆಕ್ಸ್ಟು ನಿಮಗೆ ಸಿಗುತ್ತೆ. ಸೊ ಇಲ್ಲಿ ವೆಹಿಕಲು ಬಂತು, ಅವ್ರು ಪೊಲೀಸ್ ಬಸ್ ಸ್ಟಾಪಿಗೆ ಬಂದು ನಿಂತ್ಕೊಳ್ತಾರೆ ಎಲ್ಲರೂ. ಇದು ಬಸ್ ಸ್ಟಾಪಿಂದ ನಡೆಯುವಂಥದ್ದು. ನೆಕ್ಸ್ಟು ಬಸ್ ಸ್ಟ್ಯಾಂಡಿನ ಪವಾಡ 10ನೇದು. ಇದ್ರ ಬಗ್ಗೆ ಹೇಳ್ತೀನಿ, ಬಸ್ ಸ್ಟ್ಯಾಂಡಿನ ಪವಾಡ. ಗೈಸ್, 10ನೇ ಚಾಪ್ಟ್ರು ಬಸ್ ಸ್ಟ್ಯಾಂಡಿನ ಪವಾಡ ಅಂತ. ಇದು ಫನ್ನಿ ಸೆಗ್ಮೆಂಟು. ಯಾಕಂದರೆ ಎಷ್ಟೋ ಸರಿ ದುಷ್ಟರ ಕಷ್ಟಕ್ಕೆ ಸಿಕ್ಕೊಂಡಾಗ ಕಲರ್ ಸಿಕ್ಬಿದ್ದಾಗ ಕೊನೆಗೆ ಸತ್ಯಕ್ಕೆ ನ್ಯಾಯ ಜಯವಾಗುತ್ತದೆ. ಅವ್ರು ಏನು ಮಾಡಿದ್ರು, ಈಗ ಕಾರ್ ಹತ್ಕೊಂಡಿದ್ರು, ಏಲಕ್ಕಿದು ಏನು ಮುಟ್ಟೆ ಇತ್ತು ಸುರೇಶ್ ಅವ್ರದ್ದು ಮತ್ತೆ ಗೌರಿ ಅವ್ರು ತಗೊಂಡ್ಬಂದಿದ್ದು. ಅಲ್ಲಿಗೆ ಹೋಗಿ ಇವರಿಬ್ರು ಏನು ಮಾಡಿದ್ದಾರೆ, ಪೊಲೀಸ್ ವ್ಯಾನ್ ಬಂತಲ್ಲ ಬೈಕ್ ಅಲ್ಲಿ ಇಟ್ಬಿಟ್ಟು ಇಳ್ಕೊಬಿಟ್ರು ಹೊರಗಡೆಗೆ. ಈಗ ಏನು ಮಾಡ್ತು, ಬಸ್ಸು ಬಸ್ ಸ್ಟ್ಯಾಂಡಿಗೆ ಬಂತು, ಬಸ್ ಸ್ಟ್ಯಾಂಡಿಂದ ಎಲ್ಲ ಇಳಿಬೇಕು, ಬೇರೆಯವ್ರು ಹತ್ಕೋಬೇಕು. ಅಷ್ಟು ಬೇಗ ಎಲ್ಲ ಬಂದಿದ್ದಾರೆ. ಇವ್ರು ಇಳಿಬೇಕಾದ್ರೆ ಒಬ್ಬ ಅಮ್ಮ ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ಲೋ ಏನು ಕತೆನೋ, ಸೂಳೆ ಆಗಿದ್ಲೋ ಅಥವಾ ಗಂಡ ತೀರೋಗಿದ್ರು, ಅವರ ತಲೆ ಕೂದಲನ್ನ ಬೋಳ್ಸಿರ್ತಾರಲ್ಲ ಬೋಳಿ, ದೇವಸ್ಥಾನದಲ್ಲಿ ಊಟ ಮಾಡಿದಕ್ಕೆ ಏನು ವಾಮಿಟ್ ಮಾಡ್ಕೊಬಿಡ್ತಾರೆ ಹತ್ಬೇಕಾದ್ರೆ. ಅಲ್ಲಿದ್ದವರೆಲ್ಲ ಪರಾರಿ. ಆವಾಗ ಸುರೇಶ ಮತ್ತೆ ಗೌರಿ ಇರ್ತಾರಲ್ಲ, ಅವ್ರು ಏಲಕ್ಕಿ ತಕೊ ಹೋಗ್ಬಿಟ್ಟಿರ್ತಾರೆ. ಅವ್ರು ಬರೋ ಇವರಿಬ್ರು ಇಳಿದ್ಬಿಟ್ಟು ವ್ಯಾನಲ್ಲಿ ಏನು ದೌಲತ್ರ ಮತ್ತೆ ಕುಟ್ಟಿ ನೋಡಕ್ ಬರ್ತಾರೆ ಬಸ್ಸಲ್ಲಿ, ಆ ಮಾಲ್ ಎತ್ಕೊಳ್ಳೋಣ ನಂದು ಏಲಕ್ಕಿ ಯಾರ್ದಕ್ಕೆ ಹಾಕಿದ್ದೇನೆ ಅಂತ. ಅಷ್ಟೊತ್ತರಲ್ಲಿ ಆ ವಾಮಿಟ್ ಆದ ಸೀನ್ ನೋಡ್ಬಿಟ್ಟು ಬೇರೆ ಜನರ ಮೇಲೆ ವಾಮಿಟ್ ಮಾಡ್ಬಿಟ್ಟಿರ್ತಾಳೆ ಅವಳು. ಅದಕ್ಕೆ ಎಲ್ಲ ಕಂಪ್ಲೀಟ್ ಆ ಪ್ಲೇಸ್ ಎಲ್ಲ ಖಾಲಿ ಆಗ್ಬಿಟ್ಟಿರುತ್ತೆ. ಇವರಿಬ್ರು ಬಂದು ನೋಡ್ತಾರೆ, ಯಾರ್ದೋ ಮೂಟೆ ನೋಡೋಣ ಅಂದ್ಬಿಟ್ಟು ಬರ್ತಾರೆ. ಅವ್ನು ನೋಡ್ಬೇಕಾದ್ರೆ ಒಬ್ರು ಇರಲ್ಲ. ಆಗ ಬಂದು ಡ್ರೈವರ್ನ ಕೇಳ್ತಾರೆ, ಅದು ನೋಡಿ ಬೋಳಮ್ಮ ಅಂತಾನೆ ಮೆನ್ಷನ್ ಮಾಡಿರ್ತಾರೆ ಇಲ್ಲಿ, ಬೋಳಮ್ಮ ಅವಳು ದೇವಸ್ಥಾನದಲ್ಲೆಲ್ಲ ಊಟ ಮಾಡಿರ್ತಾಳೆ, ಅದಕ್ಕೆ ಹೆಂಗೆ ಅಂತಾರೆ, ಅಯ್ಯೋ ಆಳು ಮುಂಡೆ ಕತ್ತಿದ್ದಾಳೆ ಕಂಡ್ರು ಎಂದು ಕೂಗಾಡ್ಕೊಂಡು ನುಗ್ತಿದ್ದವರೆಲ್ಲ ಹಿಂದಕ್ಕೆ ಹೋಗ್ತಾರೆ. ಆದ್ರೂ ಅವಳು ಇಮ್ಮಡಿ ರಭಸದಲ್ಲಿ ಅಕ್ಕಪಕ್ಕದವರೆಲ್ಲ ತಳ್ಳುತ್ತಾ ಬೀಸ್ತಾರೆ. ಹೊರಗಡೆ ಹೋದ್ರು ಮುತ್ಕಿ ಹೊಟ್ಟೆ ಒಳಗೆ ಅಲ್ಲಿದ್ದವರಿಗೆಲ್ಲ ಮುಗಿದೇ ಹೋಗಿತ್ತು. ಉಬ್ಬು ಮೀಸೆ ಎಲ್ಲ ದುರ್ವಾಸನೆ ಬರಂಗ್ ಕಕ್ಬಿಟ್ಟು ಜನರ ಮೇಲೆ ಕಕ್ಬಿಟ್ಟಿರ್ತಾಳೆ ಅವಳು. ಸೊ ನಿಮಗೆ ಗೊತ್ತಾಯ್ತಲ್ಲ, ಕುಟ್ಟಿ ದೌಲತ್ ಇಬ್ರು ಬಂದು ಪ್ಯಾಂಟ್ ಗುಂಡಿ ಇರುತ್ತಲ್ಲ ಹಾಕೊಳ್ತಾ ಹೊರಗೆ ಬಂದು ನಿಂತ್ಕೊಂಡು ನೋಡ್ತಾರೆ. ಬಸ್ ಎಲ್ಲ ಖಾಲಿ, ಒಬ್ರು ಇರಲ್ಲ. ಅಷ್ಟು ಬೇಗ ಎಲ್ಲಿ ಖಾಲಿ ಆಗ್ಬಿಟ್ರು ಎಲ್ಲರೂ ಅಂತ ಅವ್ರಿಗೂ ಆಶ್ಚರ್ಯ, ಯಾಕಂದ್ರೆ ಮಾಲ್ ಯಾರು ತಕೊ ಹೋಗ್ಬಿಟ್ರು ಅಂತ. ನೆಕ್ಸ್ಟು ಗೈಸ್, ಅಬ್ಬಾಸ್ ಅಲಿ ಉಪದೇಶ ಚಾಪ್ಟರ್ ನಂಬರ್ 11. ಅಬ್ಬಾಸ್ ಅಲಿ ಅಂದ್ರೆ ಯಾರು ಅಂದ್ರೆ ಏಲಕ್ಕಿದು ದಲ್ಲಾಳಿ ಅನ್ಕೋಬೋದು, ಬ್ರೋಕರ್ ಅಂತಿರಲ್ಲ ಹಂಗೆ. ಅಂದ್ರೆ ಹೆಂಗ್ ಕೆಲಸ ಅಂದ್ರೆ, ಇವರು ಈಗ ಏಲಕ್ಕಿ ಯಾರಾದ್ರು ಬೆಳೆದಿರ್ತಾರಲ್ಲ ಅಲ್ಲಿ ಹೋಗಿ ಈಸ್ಕೊಂಡು ಬಂದು ಅದನ್ನ ಪ್ಯಾಟಲ್ಲಿ ಬೇರೆಯವ್ರಿಗೆ ಮಾರೋದು, ಅವರು ಕಮಿಷನ್ ಇಟ್ಕೊಂಡು ಮಾರ್ತಿರ್ತಾರಲ್ಲ ಹಂಗೆ. ಈಗ ಇವರಿಬ್ರು ದೇವಪುರಕ್ಕೆ ಬಂದರು, ಆ ಏಲಕ್ಕಿ ಮುಟ್ಟೆ ಇಟ್ಕೊಂಡು ಅದ್ರಲ್ಲಿ ಮಾಲಿದೆ, ಅವ್ರಿಗೂ ಕೂಡ ಗೊತ್ತಿಲ್ಲ. ಸುರೇಶ ಮತ್ತೆ ಗೌರಿ ಅವ್ರಿಗೆ ಎತ್ಕೊಂಡು ಬಂದರು. ಅಷ್ಟೊತ್ತಿಗೆ ಅಬ್ಬಾಸ್ ಅಲಿ ಸುರೇಶನ ಸುರೇಶನ ಅಂದ್ಬಿಟ್ಟು ಕರೀತಾನೆ. ಅಲ್ಲಿ ಯಾರಿರ್ಬೋದು ಅಂದ್ಬಿಟ್ಟು ತಿರುಗಿ ನೋಡಿದಾಗ, ಓ ಅಬ್ಬಾಸ್ ಅಲಿ ನೀನಾ ಅಂತ ಹೇಳ್ತಾರೆ. ಬನ್ನಿ ಅಣ್ಣ ನಮ್ಮ ಅಂಗಡಿಗೆ ಹೋಗೋಣ, ಟೀ ಕುಡಿಯೋರೆ ಅಂತ ಹೇಳ್ತಾರೆ. ಗೌರಿ ಫಸ್ಟೇ ಬೇಜಾರಿರ್ತಾರೆ, ಇವ್ ನನ್ನ ಮಗನಿಗೆ ಹೋದ್ರೆ ನನಗೆ ಕಡಿಮೆ ರೇಟಿಗೆ ಸಿಗುತ್ತೆ, ಬೇಡ ಹೋಗೋದು ಅಂತ. ನಾನು ಈ ವ್ಯಾಪಾರ ಎಲ್ಲ ಬಿಟ್ಬಿಟ್ಟಿದ್ದೀನಿ, ಜಸ್ಟ್ ಬನ್ನಿ ಕಾಫಿ ಕುಡಿದು ಹೋಗೋರಂತೆ ಅಂತ ಹೇಳ್ತಾರೆ. ಆವಾಗ ಸರಿ ಅಂದ್ಬಿಟ್ಟು ಹೋಗ್ತಾರೆ. ಇದುವರೆಗೂ ಅಲ್ಲಿ ಏಲಕ್ಕಿ ವ್ಯಾಪಾರಕ್ಕೆ ಬಂದಾಗ ತುಂಬ ಜನ ಕಂತ್ರಿ ನಾಯಿಗಳ ಥರ ಬಂದು ಮುಚ್ಕೊಳ್ತಾ ಇರ್ತಾರೆ, ಮುತ್ಕೊಳ್ತಾ ಇರ್ತಾರೆ ಏಲಕ್ಕಿ ತಗೊಬಂದ್ರೆ ಬೆಳ್ಕೊಬಂದವ್ರನ್ನ. ಅಂದರೆ ದಲ್ಲಾಳಿಗಳು ಬ್ರೋಕರ್ ನಿಮಗೆ ಗೊತ್ತಿರ್ತಾರೆ, ಹಿಡ್ಕೊ ಹೋಗ್ಬಿಟ್ಟು ಯಾರಿಗೆ ಬೇಕಾ ಅವ್ರಿಗೆ ಮಾಡ್ತಾನ ಅಂತ. ಆವಾಗ ಇವ್ರು ಹೋದಾಗ ಯಾರೂ ಇರಲ್ಲ. ಯಾಕಿರಲ್ಲ ಅನ್ನೋದಕ್ಕೆ ರೀಸನ್ನು ಅಬ್ಬಾಸ್ ಅಲಿ ಹೇಳ್ತಾನೆ. ಇವಾಗ ಮೊದಲು ಏಲಕ್ಕಿಗಳಿಗೆ ಕಡಿಮೆ ರೇಟ್ ಇದ್ದಾಗ ತುಂಬ ಜನ ಆ ಥರ ಬ್ರೋಕರ್ ಎಲ್ಲ ಮಧ್ಯೆ ನಿಂತು ವ್ಯವಹಾರ ಮಾಡ್ತಿದ್ರು. ಈಗ ಕಂಟಿನ್ಯೂಸ್ 200 ರೂಪಾಯಿ ಜಾಸ್ತಿ ಆಗಿ 800 ರೂಪಾಯಿ ಹೋಗ್ತದೆ ಏಲಕ್ಕಿ. ಅದನ್ನೆಲ್ಲ ನಾವು ತಗೊಂಡು ಮಾರೋದೆಲ್ಲ ಕಷ್ಟ ಆಗ್ತದೆ, ಅದಕ್ಕೋಸ್ಕರ ಮಾರ್ತಾ ಇಲ್ಲ. ನಿಮ್ಮ ಉಪದೇಶಕ್ಕೆ ಹೇಳ್ತಾ ಇದ್ದೀನಿ, ಬನ್ನಿ. ನಾನು ಇಷ್ಟು ದಿನ ನಿಮ್ಮ ಮನೆಗೆ ಬಂದಾಗ ಒಂದು 10 ರೂಪಾಯಿ 20 ರೂಪಾಯಿ ಕಮಿಷನ್ ಇಟ್ಕೊಂಡು ನಾನು ಮಾರ್ತಾ ಇದ್ದೆ. ಈಗ ನಮ್ಮ ಕೈಲಿ ಕಷ್ಟ ಬದುಕಕ್ಕೆ ಅಂತ ಹೇಳ್ತಾರೆ. 7 ಜನ ಹೆಣ್ಮಕ್ಳಾಗಿ 8ನೇದು ಗಂಡು ಮಗು ಇರ್ತಾನೆ. ಅವ್ರನ್ನೆಲ್ಲನೂ ಮದುವೆ ಮಾಡಿ ಇವನಿಗೆ ಆಸ್ತಿ ಓದಿಸ್ಬೇಕಾದ್ರೆ ನನ್ನ ಜೀವನ ಸಾಕಾಗುತ್ತೆ ಅಂತ ಹೇಳಿರ್ತಾನೆ. ಸೊ ಅದಾದಮೇಲೆ ಅಬ್ಬಾಸ್ ಅಲಿದು ಸ್ಟೋರಿ ಕಂಪ್ಲೀಟ್ ಆಗುತ್ತೆ, ಅಬ್ಬಾಸ್ ಅಲಿದು. ಆಮೇಲೆ ಅಂತಾನೆ ಹಾವೇರಿಯಿಂದ ಒಂದು ಒಳ್ಳೆ ಗಿರಾಕಿ ಬರ್ತಾರೆ, ಅವ್ರಿಗೆ ನಾನು ನಿಮಗೆ ಒಳ್ಳೆ ರೇಟಿಗೆ ಕೊಡಿಸ್ತೀನಿ ಇರಿ ಅಂತ ಹೇಳಿರ್ತಾರೆ. ಇದು ಏಲಕ್ಕಿ ವ್ಯಾಪಾರ ಹೆಂಗಾಗಿರುತ್ತೆ ಅಂದರೆ, ಈಗ ಹಳ್ಳಿಯಿಂದ ತಗೊಂಡಿರ್ತಾರೆ, ಅಲ್ಲಿ ಇಟ್ಟರೆ ಎಲ್ಲ ಒಂದು ಹರಾಜು ಕೂಗೋದು ಎಷ್ಟು ಕೊಡಬೇಕು ಅಂತ. ಈಗ ಜಾಸ್ತಿ ಜನ ತಂದ್ಬಿಟ್ರೆ ಕಡಿಮೆ ಡಿಮ್ಯಾಂಡ್ ಆಗ್ಬಿಡುತ್ತೆ, ಎಲ್ಲ ಕೊಟ್ಟೆ ಕೊಡ್ತಾರೆ ನಮಗೆ ಕಡಿಮೆ ರೇಟ್ಗೆ ಅಂತ. ಅದೇ ಕಡಿಮೆ ಜನ ತಂದಾಗ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ, ರೇಟು ಕೂಡ ಜಾಸ್ತಿ ಆಗುತ್ತೆ. ಇದು ಬೇಸಿಕ್ಕು. ಒಂದು ವೇಳೆ ಯಾರೂ ಬರಲಿಲ್ಲ ಅಂದರೆ, ರೇಟ್ ಜಾಸ್ತಿ ಆಗಲಿಲ್ಲ ಅಂದರೆ, ಅಲ್ಲಿ ಮಂಡಿಲಿ ಸಾಹುಕಾರಗಳಿರ್ತಾರಲ್ಲ ಅವ್ರ ಹತ್ರ ಇಡ್ಸಿದ್ರೆ ಅವರು ರೇಟ್ ಜಾಸ್ತಿ ಇದ್ದಾಗ ಮಾರ್ತೀನಿ ಅಂತ ಹೇಳ್ತಾರೆ. ಈಗ 1 kg 2 kg ಇಟ್ಬಿಟ್ಟು ಹೋದರೆ ಅದಕ್ಕೆ ಕಳ್ಳ ಮಾಲು ಅಂತ ಗೊತ್ತಾಗಿ ಅವ್ನಿಗೆ ರೇಟ್ ಫಿಕ್ಸ್ ಮಾಡೋದು ಅಷ್ಟೇ ಕೊಟ್ಬಿಟ್ಟು ಕಳಿಸ್ತಾರೆ. ಬಟ್ ಇವರು 50 kg 60 kg ಜಾಸ್ತಿ ಬೆಳೆದಿದ್ದಾಗ ಅದಕ್ಕೆ ಸರಿಯಾಗಿ ಯಾರು ಬರ್ತಾರೆ ಅವ್ರ ಹತ್ರ ಮಂಡಿಲಿ ಅಮೌಂಟ್ ಕೇಳ್ಬಿಟ್ಟೆ ಫಿಕ್ಸ್ ಮಾಡ್ಬೇಕು. ಯಾಕಂದರೆ ಇವತ್ತು 800 ರೂಪಾಯಿ ಅಂತ ಫಿಕ್ಸ್ ಮಾಡಿದರೆ ಅವರು ನೆಕ್ಸ್ಟ್ ಇನ್ನೊಬ್ರು ಬರ್ತಾರಲ್ಲ ಅವ್ರಿಗೂ ಅಷ್ಟೇ ಕೊಡಬೇಕಾಗತ್ತೆ. ಅದಕ್ಕೆ ಅಲ್ಲಿ ಫಿಕ್ಸ್ ಮಾಡೋರಿಗೆ ಯಾವತ್ತು ಹರಾಜು ಕೂಗೋರು ಎಲ್ಲ ಇವ್ರ ಕಂಟ್ರೋಲಲ್ಲೇ ಇರ್ತಿತ್ತು. ಇವ್ರು ಯಾರು ಬೇಕೋ ಅವ್ರಿಗೆ ಕಡಿಮೆ ಕೂಗಿಸ್ಬಿಟ್ಟು ಅಷ್ಟಕ್ಕೂ ಮಾರ್ಕೊಳ್ಳೋದು, ಈ ಥರ ಎಲ್ಲ ವ್ಯವಹಾರಗಳು ನಡೀತಿತ್ತು ಅಂತ ಇಲ್ಲಿ ಹೋದ್ರೂ ಗೊತ್ತಾಗುತ್ತೆ. ಸೊ ಈಗ ಅಬ್ಬಾಸ್ ಅಲಿ ಅಲ್ಲಿ ಕ್ಯಾರೆಕ್ಟರ್ ಬಂದೈತೆ. ಇವಾಗ ನೆಕ್ಸ್ಟು ಅವರಿಬ್ಬರು ಇಟ್ಟಿದ್ದ ಮಾಲ್ ಬಗ್ಗೆ ಹೋಗಿ ಈಗ ಯಾರಿಗಾದ್ರೂ ಹೇಳ್ಬೇಕು, ಅವ್ರು ಇನ್ಫಾರ್ಮ್ ಮಾಡಬೇಕು. ಯಾರು ಹೇಳಿ? ಈ ದೌಲತ್ ರಾಮ್ ಮತ್ತು ಕುಟ್ಟಿ, ಅದ್ರ ಬಗ್ಗೆ next okay boss. So guys, next okay boss ಅಂತ 12ನೇ ಚಾಪ್ಟರ್. ಇಲ್ಲಿ ಯಾವ್ದ್ರ ಬಗ್ಗೆ ಹೇಳ್ತಾರೆ ಅಂದರೆ, ಇಲ್ಲಿ ದೌಲತ್ ರಾಮು ಮತ್ತು ಕುಟ್ಟಿ ಅದೇ ಮಾಲ್ನ ತಗೊಬಂದ್ರು, ಹೋಗಿ ಅಲ್ಲಿಂದ ಕಾರಿಂದ ತಗೊಬಂದ್ರು. ಆಮೇಲೆ ಏಲಕ್ಕಿಲಿ ಒಳಗಡೆ ಹಾಕ್ಬಿಟ್ಟು ಕೆಳಗಡೆ ಇಳಿಸಿದ್ದಾರೆ. ಈಗ ಇವ್ರಿಗೆ ಡೌಟ್ ಸ್ಟಾರ್ಟ್ ಆಯಿತು ಅಂದರೆ, ಇದನ್ನ ಯಾರೋ ನಮ್ಗೆ ಗೊತ್ತಿರೋರೇ ಮಾಡಿರ್ಬೋದಲ್ಲ, ನಮಗೆ ಡೀಲ್ ಕೊಟ್ಟರಲ್ಲ ಅವನ ಹತ್ರ ಹೋಗೋಣ ಅಂದ್ಬಿಟ್ಟು ಟಿಕೆಟ್ ಶಾಸ್ತ್ರಿ ಅಂತ ಹೇಳ್ತಾನೆ, ಅವನ ಹತ್ರ ಹೋಗಿ ಈ ಥರ ಹೇಳ್ಕೊಳ್ತಾರೆ, ನಾವು ಈ ಥರ ಕಾರ್ ಹತ್ತಿದ್ದು, ಅಲ್ಲೇ ಒಳಗಡೆ ಕಾರಿಂದ ಬರಬೇಕಾದ್ರೆ ಬಸ್ ಹತ್ತಿ ಅಲ್ಲಿ ಒಳಗಡೆ ಇಟ್ಬಿಟ್ಟಿದ್ವಿ, ಇದಕ್ಕಿಂತ ಮುಂಚೆ ಈ ವಿಷಯ ಯಾರಿಗಾರು ಗೊತ್ತಿತ್ತಾ, ಅವರೇನಾದರೂ ಮಾಲ್ ತಗೋಗಾರ ಅಂತ ಕೇಳ್ತಾರೆ. ಅದಕ್ಕೆ ಅವ್ನು ಹೇಳ್ತಾನೆ ಶಾಸ್ತ್ರಿ, ಇಲ್ಲ, ಇದಕ್ಕಿಂತ ಮುಂಚೆ ಯಾರಿಗೂ ಈ ಥರ ಗೊತ್ತಿರಲ್ಲ, ನೀವೇ ಏನೋ ಮಾಡಿದ್ದೀರಾ ಅಂತ ಅವ್ನಿಗೆಲ್ಲ ಕೇಳ್ಕೊಬಿಡ್ತಾರೆ. ಆವಾಗ ಶಾಸ್ತ್ರಿ ಏನು ಹೇಳ್ತಾನೆ, ಈ ಮಾಲ್ ಈ ವಿಷಯ ಬೇರೆಯವ್ರಿಗೆ ಯಾರಿಗೂ ಗೊತ್ತಾದರೆ ನಮಗೆ ಡೇಂಜರು ಅಂತ ಹೇಳ್ತಾನೆ. ಆವಾಗ ಕುಟ್ಟಿ ಕೇಳ್ತಾನೆ, ಇದು ಎಲ್ಲಿಂದ ಬಂತು ಮಾಲು, ಅಲ್ಲಿ ಇಟ್ಟಿದ್ದವ್ರು ಯಾರು, ಅವರೇ ಎತ್ಕೋಗಿರ್ಬೋದಲ್ವಾ, ಇದು ಎಲ್ಲಿಗೆ ಹೋಗುತ್ತೆ ಎಲ್ಲನೂ ಕೇಳಕ್ಕೆ ಕೇಳ್ಕೊಬಿಡ್ತಾನೆ. ಆಗ ಶಾಸ್ತ್ರಿ ಅದನ್ನೆಲ್ಲ ಹೇಳೋಕ್ಕಾಗಲ್ಲ, ಅದೆಲ್ಲ ಸೀಕ್ರೆಟು ಅಂತ ಅವನು ಸಮಾಧಾನ ಪಡಿಸ್ತಾನೆ. ಸೊ ಓಕೆ ಬಾಸ್ ಅಂತೇಳಿ ಇಬ್ಬರು ಅಮು ಪಾಸ್ ಮೂಟೆ ಮಾಲೀಕ ಯಾರು ಅಂತ ತಿಳ್ಕೊಬೇಕು ಅಂದರೆ ಸುರೇಶ್ ಒಂದು ಏನಿರುತ್ತೆ ಮೂಟೆ ಅದು ಯಾರ್ದು ಅಂತ ತಿಳ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಹೊರಗಡೆ ಬರ್ತಾರೆ. ಈಗ
ಗೈಸ್, ಏಲಕ್ಕಿ ಎಲ್ಲ ತಗೊಂಡ್ಬಂದಿದ್ದಾರೆ. ನೆಕ್ಸ್ಟ್ 60,000 ಕೊಡೋದಕ್ಕೋಗಿ 1,60,000 ಕೊಟ್ಟಾಗ ಅಲ್ಲಿ ಕಮಿಷನ್ ಇಟ್ಕೊಂಡು ಅವ್ನು ಕೊಟ್ಟಿರೋ ದುಡ್ಡನ್ನ ಇಟ್ಕೊಂಡು ಅವ್ರ ಜೀವ ಉಳಿಸ್ಕೋಬೇಕು ಅಂತ ಬಸ್ ಬಿಟ್ಟು ರೈಲ್ವೆ ಜರ್ನಿ ಎಲ್ಲ ಮಾಡ್ತಾರೆ. ಇದನ್ನೆಲ್ಲ ನೆಕ್ಸ್ಟ್ ಪಾರ್ಟಲ್ಲಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ನೀಟಾಗಿ, ಅದು ಸ್ಟಾರ್ಟಿಂಗಿಂದ ಹಿಡಿದು. ಸೊ ಈ ವಿಡಿಯೋ ಇಷ್ಟವಾಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಪಾರ್ಟ್ ಮಿಸ್ ಮಾಡದೆ ನೋಡಿ. Thank you.